ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ನಾವೆಲ್ಲ ಹಿಂಗೆ ಮೀಸೆ ತಿರುವ ಕಾಲ ಬಂದಿದೆ ಅಂತ ಅನ್ಸುತ್ತೆ ಕನ್ನಡ ಪ್ರೇಕ್ಷಕರು. ಆ ಥರದೊಂದು ಭರವಸೆ ನನಗೆ ಈ ಟೀಸರ್ ನೋಡಿದ್ಮೇಲೆ ಅನಿಸ್ತಾ ಇದೆ.
Daddy's home.
ಯಾಕೆ ಇಷ್ಟು ದಿನ ಕಾದ್ರು, ಯಾಕೆ ಇಷ್ಟು ದಿನ ಕೆಲಸ ಮಾಡಿದ್ರು, ಅವರ ದೂರದೃಷ್ಟಿ ಏನು ಅನ್ನೋದು ಈ ಟೀಸರ್ ಮೂಲಕ ನನಗೆ ಗೊತ್ತಾಗ್ತಾ ಇದೆ. ನಿಮ್ಗೆ ಗೊತ್ತಾಗಿರ್ಬೇಕು, ನಮ್ಮ ತಮ್ಲೈಲ್ ನೋಡಿ, ನಾನು ಹೇಳ್ತಿರೋ ಪೀಠಿಕೆ ನೋಡಿ, ನಾನು ಯಾವ ಟೀಸರ್ ಬಗ್ಗೆ ನಿಮ್ಮ ಹತ್ತಿರ ಅಭಿಪ್ರಾಯವನ್ನು ಹಂಚಿಕೊಳ್ಳೋದಕ್ಕೆ ಬಂದಿದ್ದೇನೆ ಅನ್ನೋದನ್ನ. ಟಾಕ್ಸಿಕ್ ಕನ್ನಡದಲ್ಲಿ ವಿಷಕಾರಿ ಅಂತ ಹೇಳಿ ಟ್ರಾನ್ಸ್ಲೇಟ್ ಆಗುತ್ತೆ. ಆದರೆ ಈ ವಿಷಕಾರಿ ಅನ್ನೋ ಸಿನಿಮಾದ ಈ ಟೀಸರ್ನಲ್ಲಿ ಎಷ್ಟು ವಿಷಯ ಅಡಗಿದೆ, ಎಷ್ಟು ಕುತೂಹಲವಿದೆ, ಎಷ್ಟು ದೂರದೃಷ್ಟಿ ಕಾಣ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಜನ್ಮದಿನದ ಅಂಗವಾಗಿ ಅವರ ಅಭಿಮಾನಿಗಳಿಗೆ, ಪ್ಯಾನ್ ಇಂಡಿಯಾ ಅಭಿಮಾನಿಗಳಿಗೆ ಒಂದು ಬ್ಯೂಟಿಫುಲ್ ಉಡುಗೊರೆ ಅಂತ ಹೇಳಬಹುದು. ಏನ್ ಮಾಡಿರ್ಬೋದು ಗುರು, ಏನ್ ಮಾಡೋಕ್ಕಾಗತ್ತೆ ಗುರು, ಅಷ್ಟೇ ಗುರು, ಕೆ ಜಿ ಎಫ್ ಆದ್ಮೇಲೆ ಕಷ್ಟ ಇದೆ ಗುರು ಅಂತ ಹೇಳೋರಲ್ಲ, ತಡಿ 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 ಇನ್ನೊಂದ್ಸಲ ನೋಡೋಣ, ತಡಿ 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 ಇನ್ನೇನಾದ್ರೂ ಇರ್ಬೋದು, ತಡಿ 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 ಇದ್ರಲ್ಲಿ ಏನಾದರೂ ಕ್ರಿಟಿಕ್ಕು, ಇದ್ರಲ್ಲೇನಾದ್ರೂ ವಿಷಯ ಹುಡುಕುವ ತಡಿ ಅಂತ ಹೇಳಿ ಹುಡುಕುವ ಮಟ್ಟಕ್ಕೆ ಟೀಸರ್ ಮೂಡಿ ಬಂದಿದೆ. ಕೆಲ ದಿನಗಳ ಹಿಂದೆ ಇದೇ ಆತ್ಮೀಯ ಕನ್ನಡಿಗ ಪ್ಲಾಟ್ಫಾರ್ಮ್ನಲ್ಲಿ ಒಂದು ಮಾತು ಹೇಳಿದ್ದೆ, ಟಾಕ್ಸಿಕ್ ಸಿನಿಮಾ ರೀತಿ ರಿವಾಜು ಅದರ ಗುರಿಯೇ ಬೇರೆ, ಅವರು ಈ ಬಾರಿ ಆಸ್ಕರ್ ಅಂಗಳಕ್ಕೆ ಇಲ್ಲಿಂದನೇ ಒಂದು ಗುರಿ ಇಟ್ಟಿದ್ದಾರೆ ಅಂತ ಹೇಳಿ. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಏಕಕಾಲದಲ್ಲಿ ಸಿನಿಮಾ ಶೂಟಿಂಗ್ ಆಗಿದೆ. ಈ ಬಾರಿ ಆಸ್ಕರ್ ಅನ್ನೋ ಒಂದು ಕಪ್ಪು ಸುಂದರಿಯನ್ನ ಕನ್ನಡದ ಮಣ್ಣಿಗೆ ತರಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಬರೀ ಮಾತನಾಡಿದ್ರೆ ಸಾಲದು, ಅದಕ್ಕೆ ಹೋಗುವ ದಾರಿ ಏನು ಎತ್ತ ಅಂತ ತಿಳ್ಕೊಂಡು ಒಂದು ಹಾಲಿವುಡ್ ರೇಂಜ್ಗೆ, ಹಾಲಿವುಡ್ ರೇಂಜ್ ಅಲ್ಲ ಸ್ವಾಮಿ, ಹಾಲಿವುಡ್ ಸಿನಿಮಾ ಥರನೇ ಕಾಣಿಸ್ತಾ ಇದೆ ನಂಗೆ ಆ ಟಿಂಟೆಲ್ಲ ನೋಡ್ತಾ ಇದ್ರೆ, ಹಾಲಿವುಡ್ ರೇಂಜ್ಗೆ ಈ ಸಿನಿಮಾವನ್ನ ಮೂಡಿ ಬಂದಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಆ, ರಾಜಮೌಳಿ ಅವರು ತ್ರಿಬಲ್ ಆರ್ ಅನ್ನೋ ಒಂದು ಸಿನಿಮಾದ ಮೂಲಕ ಆಸ್ಕರ್ ಅನ್ನ ಅಧಿಕೃತವಾಗಿ ಇಂಡಿಯನ್ ಸಿನಿಮಾ ಚಿತ್ರರಂಗಕ್ಕೆ ತಂದು ಕೊಟ್ರು. ಅದಕ್ಕೆ ಹಿಂದೆ ಎ ಎ ಆರ್ ರೆಹಮಾನ್ ತಂದು ಕೊಟ್ಟಿದ್ರು, ಬಟ್ ಅದರ ಹಾಲಿವುಡ್ ಮೂಲದವರು ಅದು ಮಾಡಿದ ಸಿನಿಮಾನ ರಾಜಮೌಳಿ ಅವರು ಅದನ್ನು ತಂದು ಕೊಟ್ರು. ಆದ್ರೆ ಅದು ಹೇಗೆ ಅಂದ್ರೆ, ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ರಿಲೀಸ್ ಆದ ನಂತರ ಮತ್ತೆ ಅದನ್ನು ಇಂಗ್ಲೀಷ್ಗೆ ಡಬ್ ಮಾಡಿ ಲಂಡನ್ ಮತ್ತು ಅಮೇರಿಕಾ ಸುತ್ತಮುತ್ತಲಿನಲ್ಲಿ ಒಂದು ವಾರ ಸಿನಿಮಾ ರಿಲೀಸ್ ಮಾಡಿ ಅದನ್ನ ಓಡಿಸಿ ಅದನ್ನೆಲ್ಲ ರಿವ್ಯೂ ಮಾಡಿ ತದನಂತರ ನಾಟು ನಾಟುಗೆ ಹಾಡಿಗೆ ಆಸ್ಕರ್ ಅಂಗಳಕ್ಕೆ ಹೋಗಿ ಒಂದು ಪ್ರಶಸ್ತಿ ತಗೊಂಬರೋ ಒಂದು ಕನಸು ನನಸಾಯ್ತು. ಆದರೆ ಈ ಬಾರಿ ಆ ರೀತಿ ತಡವಾಗೋದು ಬೇಡ. ಮಾರ್ಚ್ ಹತ್ತೊಂಬತ್ತು ಇಡೀ ವಿಶ್ವಾದ್ಯಂತ ಟಾಕ್ಸಿಕ್ ಸಿನಿಮಾವನ್ನ ಆರು ಭಾಷೆಯಲ್ಲಿ ತೆರೆ ಕಾಣೋದಕ್ಕೆ ಸಿದ್ಧ ಮಾಡ್ತಿದ್ದೆ K V N production. K V N ಪ್ರೊಡಕ್ಷನ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಎಷ್ಟು ಬ್ಯುಸಿ ಇದೆ ಅವರಿಗೆ. ಅವರದ್ದೇ ಆದ ಮತ್ತೊಂದು ಮಹ ಮಹತ್ವಾಕಾಂಕ್ಷೆಯ ಸಿನಿಮಾ ತಮಿಳಿನಲ್ಲಿ ಮೂಡಿ ಬಂದ ಜನನಾಯಕ ಸಿನಿಮಾದ ಸೆನ್ಸಾರ್ ಆಗಿಲ್ಲ, ಅದರ ತಲೆಬಸಿಲಿದ್ದಾರೆ. ದೊಡ್ಡ ಮಟ್ಟಕ್ಕೆ ಸಿನಿಮಾ ರಿಲೀಸ್ ಆಗೋಕೆ ತಯಾರಾಗಿದೆ. ಈಗಾಗಲೇ ಮುಂಗಡ ಬುಕ್ಕಿಂಗ್ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಈ ಒಂದು ಬ್ಯುಸಿಯಲ್ಲಿ ಮತ್ತೊಂದು ಮಹತ್ವಾಕಾಂಕ್ಷೆಯ ಸಿನಿಮಾ ಟಾಕ್ಸಿಕ್ ಸಿನಿಮಾವನ್ನ ಯಾವ ರೀತಿ ಮಾಡಿರ್ಬೋದು ಕೆ ವಿ ಎನ್ ಅವರು, ಎಷ್ಟು ಖರ್ಚು ಮಾಡಿರ್ಬೋದು, ಎಷ್ಟು ಶ್ರಮ ವಹಿಸಿರ್ಬೋದು, ಆ ಒಂದು ಕನಸುಗಾರನ ಕನಸಿಗೆ ಎಷ್ಟು ಮಟ್ಟಿಗೆ ದಾರಿದೀಪವಾಗಿರ್ಬೋದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಕೆ ವಿ ಎನ್ ಅವ್ರಿಗೊಂದು ದೊಡ್ಡ ನಮಸ್ಕಾರ ಈ ಮೂಲಕ ಹೇಳಬೇಕು ಆತ್ಮೀಯ ಕನ್ನಡಿಗರೇ. ಈಗ ಟಾಕ್ಸಿಕ್ ವಿಚಾರಕ್ಕೆ ಬರೋಣ. ನಿಮಗೇನನ್ಸು ಅನ್ನೋದನ್ನ ನೀವು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನನಗೇನು ಅನ್ಸ್ತು ಅನ್ನೋದನ್ನ ನನ್ನ ಹೃದಯದಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಐದು ವರ್ಷದ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಶ್ ಅವರ ಬರ್ತಡೇ ಆದ ದಿನ ಒಂದು ರಾತ್ರಿ ಮುಂಚೆಯೇ ಕೆ ಜಿ ಎಫ್ ಪಾರ್ಟ್ ಟೂನ ಬರ್ತ್ಡೇ ಟೀಸರ್, ಅಂದ್ರೆ ಯಶ್ ಅವರ ಬರ್ತ್ಡೇ ಟೀಸರ್ ವೈರಲ್ ಆಗ್ಬಿಟ್ಟು. It means ಅದನ್ನ ಯಾರೋ ಲೀಕ್ ಮಾಡಿಬಿಟ್ರು. ಆಗ ಸಖತ್ ಬೇಜಾರಾಗಿತ್ತು ಚಿತ್ರತಂಡ, ತುಂಬ ಕಷ್ಟಪಟ್ಟು ಮಾಡಿದ್ವಿ, ಆದ್ರೆ ಯಾರೋ ಇದನ್ನ ಹೊರ ಹಾಕ್ಬಿಟ್ರು ನಾವು ರಿಲೀಸ್ ಹಾಕಿದ್ದ ಮುಂಚೆ, ರಿಲೀಸ್ ಮಾಡೋಕ್ಕಿಂತ ಮುಂಚೆ. ಹಾಗಾಗಿ ನಡುರಾತ್ರಿ ಅದನ್ನ ಬಿಡುಗಡೆ ಮಾಡ್ತೀನಿ ಅಂತೇಳಿ ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಬಿಟ್ಟಿದ್ರು. ಅದು ದೊಡ್ಡ ದಾಖಲೆ. ಇವತ್ತಿಗೂ ಒಂದು ಟೀಸರ್ ಇಡೀ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಅಷ್ಟು ಮಟ್ಟಿಗೆ ವ್ಯೂಸ್ ಆಗಿರೋದು ಆ ಟೀಸರ್ ಮಾತ್ರ. ಆದರೆ ಆ ಮಾಡಿದ ತಪ್ಪನ್ನು ಮತ್ತೆ ಮಾಡಬಾರ್ದಲ್ಲ. ಹಾಗಾಗಿ ಯಶ್ ಅವರು ತನ್ನ ಎಡಿಟಿಂಗ್ ಸೆಟಪ್ಪನ್ನು ಮತ್ತು ಡಬ್ಬಿಂಗ್ ಸೆಟಪ್ನ ಓವರಾಲ್ ಆಗಿ ಪೋಸ್ಟ್ ಪ್ರೊಡಕ್ಷನ್ ಏನೇನಿದೆ ಎಲ್ಲೂ ಮಾಡದೆ ಇಲ್ಲಿನ ಟೆಕ್ನಿಷಿಯನ್ನೇ ಬಳಸ್ಕೊಂಡು ಬೇರೆ ಕಡೆ ಮುಂಬೈಯಲ್ಲಿ, ಲಂಡನ್ನಲ್ಲಿ ಮತ್ತು ವಿದೇಶದಲ್ಲಿ ಈ ಸಿನಿಮಾದ ಕೆಲಸಗಳನ್ನ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಈ ಬಾರಿಯ ಬರ್ತಡೆಗೆ ಸಿಕ್ಕಿಲ್ಲ ಅನ್ನೋದು ನನಗೆ ಸಿಕ್ಕಿರೋ ಮಾಹಿತಿ. ಮುಂಬೈನಲ್ಲಿ ನಾಲ್ಕು ದಿವಸ ಕೆಲಸ ಮಾಡಿ ಇವತ್ತು ಗೋವಾಕ್ಕೆ ಹೋಗಿದ್ದಾರಂತೆ ಬರ್ತಡೇ ಪ್ರಯುಕ್ತವಾಗಿ. ತನ್ನ ಅಭಿಮಾನಿಗಳನ್ನ ಟೀಸರ್ ಮೂಲಕವೇ ನಾನು ಕಾಣಬೇಕು, ನಾವೇನಾದ್ರೂ ಸದ್ದು ಮಾಡಿದ್ರೆ ಥಿಯೇಟರ್ನಲ್ಲೇ ಸದ್ದು ಮಾಡಬೇಕು ಅಂತ ಹೇಳಿ ಈ ವಿಚಾರವನ್ನ ಅವರು, ಈ ನಿರ್ಧಾರವನ್ನ ಅಭಿಮಾನಿಗಳಿಗೆ ಸಿಗದೇ ಇರೋ ಕಾರಣವನ್ನ ಪ್ರಕಟಣೆ ಈ ಟೀಸರ್ ಮೂಲಕ ಮಾಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಟೀಸರ್ ನೋಡಿದ್ದ ನನಗೆ ಅನಿಸ್ತು, ಒಂದು ವರ್ಷದ ಹಿಂದೆ ಒಂದು ಟೀಸರ್ ಬಿಟ್ಟಿದ್ರು. ಒಂದು ಫುಲ್ಲು ಪಾರ್ಟಿ ಮಾಡ್ತಿರೋ ಒಂದು ಪಬ್ಬಿಗೆ ಯಶ್ ಅವರು ಫುಲ್ಲು ಅವರದ್ದೇ ಆದ ರಾಕಿಂಗ್ ಸ್ಟೈಲಲ್ಲಿ ಹೊರಗಡೆ ಒಳಗಡೆ ಬಂದು ಒಂದು ಟೀಸರ್ ಝಲಕನ್ನು ಬಿಟ್ಟಿದ್ರು, ಐವತ್ತೇಳು ಸೆಕೆಂಡು. ಆದ್ರೂ ಒಂದು ಮಟ್ಟಕ್ಕೆ ಅಷ್ಟೇನು ಇಷ್ಟ ಆಗಿರಲಿಲ್ಲ. ಏ ಇದೇನು ಗುರು ಈ ಥರ ಎಲ್ಲ ಇದೆ, ಏನು ಶೂಟ್ ಇಲ್ಲ ಏನಿಲ್ಲ, ಬಂದರು ಹೋದರು ಯಾರನ್ನೋ ಮುಟ್ಟಿದ್ರು ಅಂತ ಅಂದ್ಕೊಂಡಿದ್ರು ಅವ್ರ ಅಭಿಮಾನಿಗಳು. ಬಟ್ ಆದರೆ ಎಲ್ಲೋ ಒಂದು ಕಡೆ ನಂಬಿಕೆ ಇತ್ತು, ಇಲ್ಲ ಗುರು ಏನೋ ಮಾಡುತ್ತಿದ್ದು, ಏನೋ ಮಾಡ್ತಾರೆ, ಸುಲಭ ಅಲ್ಲ ಅಂತೇಳಿ. ಇದು ಈಗ ಬಂದಿರೋ ಈ ವರ್ಷದ ಬರ್ತಡೆಗೆ, ಬರ್ಷ ಯಶ್ ಅವರ ಬರ್ತಡೆಗೆ ಬಂದಿರೋಂಥ ಟೀಸರ್ ಮೂಲಕ ನಮ್ಗೆ ಗೊತ್ತಾಗ್ತಾ ಇದೆ, ಓಹೋ ಬರೀ ಇಷ್ಟೇ ಅಲ್ಲ, ಬರೀ ವಿಷಕಾರಿ ಮಾತ್ರ ಅಲ್ಲ, ಇದ್ರಲ್ಲಿ ತುಂಬ ವಿಷಯಗಳು ಅಡಗಿದೆ ಅಂತ ಹೇಳಿ.
ಒಂದು ಸ್ಮಶಾನದಲ್ಲಿ ಟೀಸರ್ ನಮ್ಗೆ ಮೇಲ್ಕಂಡಂಗೆ ಕಾಣ್ತಾ ಇರೋದು, ನಾವು ಇದನ್ನ ಏನ್ ಬೇಕಾದ್ರೆ ಯೋಚನೆ ಮಾಡ್ಬೋದು, ಊಹಿಸ್ಬೋದು. ಒಂದು ಟೀಸರ್ ಊಹಿಸೋ ಮಟ್ಟಕ್ಕೆ ಮಾಡಬೇಕು, ಕತೆ ಹಿಂಗಿರ್ಬೋದು ಹಂಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡೋ ಮಟ್ಟಕ್ಕೆ ಮಾಡಬೇಕು. ಅದಂತೂ ಇದು ಖಂಡಿತವಾಗಿ ಮಾಡ್ತಿದೆ. ಏನಂತೀರಾ? ಒಂದು ಸ್ಮಶಾನದಲ್ಲಿ ಒಂದು ಅಂತ್ಯ ಸಂಸ್ಕಾರ ಆಗ್ತಾ ಇದೆ. ಆ ಅಂತ್ಯ ಸಂಸ್ಕಾರದ ಟೈಮಲ್ಲಿ ಯಾರೂ ಬರಬಾರ್ದು ಅಂತ ಹೇಳಿ ಫುಲ್ ಹೈ ಪ್ರೊಡಕ್ಷನ್ ಅಲ್ಲಿ ತನ್ನದೇ ಆದ ಗನ್ ಮ್ಯಾನ್ ಇಟ್ಕೊಂಡು ವಿಲ್ಲನ್ ಬಳಗ ಒಂದು ಅಂತಿಮ ಅಂತಿಮ ಸಂಸ್ಕಾರವನ್ನ ಮಾಡ್ತಾ ಇದೆ. ಆ ಸಂದರ್ಭದಲ್ಲಿ ಹೀರೋ ಅಥವಾ ವಿಲ್ಲನ್ಗೆ ಆಗದೇ ಇರುವಂತಹ ಹೀರೋ ಬರ್ಬೋದಾ ಅಂತ ಹೇಳಿ ಎದುರು ನೋಡ್ತಾ ಇರ್ತಾರೆ. ಅದಕ್ಕೆ ಗನ್ ಮ್ಯಾನ್ಗಳನ್ನ ದೊಡ್ಡ ಒಂದು ಸಿದ್ಧತೆಯನ್ನ ಮಾಡ್ಕೊಂಡು ಕಾಯ್ತಾ ಇರ್ತಾರೆ. ಆದ್ರೆ ಯಶ್ ಬರುವುದು ಹೇಗೆ ಅನ್ನೋದು ಆ ಕುತೂಹಲ. ಆ ಒಂದು ಅದ್ದೂರಿಯ ನಾವು ನೋಡ್ದಿರುವಂತಹ ಕಾರು, ಆ ಕಾರಲ್ಲಿ ಬಂದು ಆ ಕಾರಲ್ಲಿ ಹೊರಗಡೆ ಬಂದ್ರೆ ಯಶ್ ಇರ್ಬೋದಾ ಅಂತ ನೋಡ್ರೆ ಯಾರೋ ಮತ್ತೊಬ್ರು ವಯಸ್ಸಾದವರು, ಕೆ ಜಿ ಎಫ್ ತಾತ ನೆನಪಿರ್ಬೋದು ನಿಮ್ಗೆ, ಹೋಗ್ಬಿಟ್ರು ಅವರು. ಆ ತಾತ ಇಡೀ ಸಿನಿಮಾದಲ್ಲಿ ಯಶ್ ಅವರ ಹೀರೋಯಿಸಮ್ ಅನ್ನ ಎತ್ತಿ ಹಿಡಿದಿದ್ರು. ಇದರಲ್ಲೂ ಕೂಡ ಹಂಗೆ ಅನಿಸ್ತಾ ಇದೆ, ಇಲ್ಲೊಬ್ಬ ತಾತ ಯಶ್ನ ಕಾಪಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ನನಗೆ. ನಿಮಗೆ ಅನಿಸುತ್ತೆ, ನೀವು ಹೇಳ್ಬೋದು. ಅದಾದ ನಂತರ ಅಲ್ಲಿಂದ ಹೊರಗಡೆ ಬರುವುದು ಹೇಗೆ, ದಡ್ಡಂತ ಬಂದ್ಬಿಡ್ಬೋದೇನೋ, ಆದ್ರೆ ಅಲ್ಲೂ ಒಂದು ಒಳಗೆ ಏನಾದರೂ ಒಂದು ವಿಶೇಷ ವಿಷಯನ ಇಟ್ಟು ಅಲ್ಲಿ ಯಾವುದೋ ಒಂದು ಹುಡುಗಿ ಜೊತೆಗೆ ರೊಮ್ಯಾನ್ಸ್ ಮಾಡಿ ಅಲ್ಲಿಂದ ಹೊರಗಡೆ ಬಂದು, ಹೊರಗಡೆ ಬರೋದಷ್ಟೇ ಅಲ್ಲ, ಬಂದ್ರೆ ಯಾವ ರೀತಿ ಸದ್ದಾಗತ್ತೆ, ದಾಂಧಲೆ ಆಗತ್ತೆ ಅನ್ನೋ ಒಂದು ಮುನ್ಸೂಚನೆಯನ್ನ ಆ ಟೀಸರಲ್ಲಿ ಆ ಹೀರೋ ತೋರಿಸುವಂಥದ್ದು. ಅದಾದ ನಂತರ ಎಂದಿನಂತೆ ಯಶ್ ಅವರ ಸ್ಟೈಲ್ ಕೆಲವೊಂದೆಲ್ಲ ಮುಂಚೆ ಹಿಂಗ್ ಹೊಡಿಯಬೇಕಾದ್ರೆ ಹೇರ್ ಸ್ಟೈಲ್ನ ಹಿಂಗೆ ಮಾಡ್ಕೊಂಡು ಹೊಡೆಯುವಂಥದ್ದು ಕೆ ಜಿ ಎಫ್ ಟೈಮ್ನಲ್ಲಿ ಇಡೀ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ವೈರಲ್ ಆಗಿತ್ತು. ಅದು ಇದು ಕೂಡ ಒಬ್ಬ ಬಿದ್ದು ಶೂಟ್ ಮಾಡ್ತಿರೋನ ಕಾಲ್ನಲ್ಲಿ ಅದು ಮೀ ಅವನ ಗನ್ನಲ್ಲೇ ಕಾಲ್ ಮೂಲಕ ಫೈರ್ ಮಾಡೋದು, ಇದೆಲ್ಲ ಒಂದು ಸ್ವಲ್ಪ ನೋಡೋದಕ್ಕೆ ಅದ್ಭುತವಾಗಿ ಕಾಣುತ್ತೆ ಮತ್ತು ಓ ಸಖತ್ತಾಗಿದೆ ಗುರು ಅಂತ ಅನ್ಸುತ್ತೆ. ಓವರ್ ಆಲ್ ಆಗಿ ಟೀಸರ್ ಮಾತ್ರ ಅದರ ಕ್ವಾಲಿಟಿ, ಅದರ ಕಂಟೆಂಟ್ ಏನೋ ಇದೆ. ಗೀತು ಮೋಹನ್ ದಾಸ್ ಸುಮ್ಮನೆ ಅಲ್ಲ, ರವಿ ಬಸ್ರೂರ್ ಹತ್ರ ಮತ್ತೆ ಕುಂದಾಪುರಕ್ಕೆ ಯಾಕೆ ಹೋಗಿದ್ದು ತಂಡ, ಏನಕ್ಕೆ ಇಷ್ಟೆಲ್ಲ ಈ ಒಂದು ಆಂಬಿಯನ್ಸ್ ಇರುವಂತಹ ಒಂದು ಸಿನಿಮಾಗೆ ಅದ್ದೂರಿ ಮ್ಯೂಸಿಕ್ ಬೇಕಲ್ವಾ, ಅದಕ್ಕೆ ಯಾಕೆ ರವಿ ಬಸ್ರೂರ್ ಹತ್ರ ಹೋದ್ರು? ಇದರ ಕ್ಯಾಮ್ರಾಮನ್ ಕೂಡ ತುಂಬ ವಿಶೇಷವಾಗಿ ಕಾಣ್ತಾರೆ. ಓವರಾಲ್ ಆಗಿ ಒಂದು ಪ್ಯಾನ್ ವರ್ಲ್ಡ್ ಮಟ್ಟಕ್ಕೆ ಇಂಡಿಯನ್ ಸಿನಿಮಾವನ್ನ ಪ್ರತಿನಿಧಿ ಮಾಡುವ ಮಟ್ಟಕ್ಕೆ ಅದ್ಭುತವಾಗಿ ಮೂಡಿ ಬಂದಿದೆ ಟೀಸರು. ಈ ಟೀಸರ್ ನೋಡಾದ ನಂತರ ಮಾರ್ಚ್ ಹತ್ತೊಂಬತ್ತು ಹಬ್ಬ ಹರಿದಿನಗಳಿದೆ, ಯುಗಾದಿ ಇದೆ, ಅವಾಗ ಒಂದು ಹಬ್ಬ ಇದೆ, ಈದ್ ಇದೆ. ಇದೆಲ್ಲ ಬಂದಾಗ ಒಂದು ಎನ್ಕ್ಯಾಶ್ ಮಾಡ್ಕೋಬೇಕಂತೇಳಿ ಬೇರೆ ಬೇರೆ ಸ್ಟಾರ್ಗಳ ಸಿನಿಮಾಗಳು ಬರುವಂಥದ್ದು ವಾಡಿಕೆ. ಆದರೆ ಸುಮಾರು ಒಂದು ಎಂಟು ಒಂಬತ್ತು ತಿಂಗಳ ಹಿಂದೆ ನಮ್ಮದು ಮಾರ್ಚ್ ಹತ್ತೊಂಬತ್ತು ಡೇಟ್ ಖರ್ಚೀಫ್ ಹಾಕಿದ್ದೀನಿ, ಸೀಲ್ ಹೊಡೆದಿಟ್ಕೊಳ್ಳಿ ಅಂತ ಹೇಳಿ ಹಾಕಿದ್ರು. ಈ ಟೀಸರ್ ನೋಡಾದ್ಮೇಲೆ ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಹಿಂದೆ ಸರಿಯೋದಂತೂ ಸ್ಪಷ್ಟವಾಗಿ ಕಾಣ್ತದೆ. ಈ ಸಿನಿಮಾ ಮುಂದೆ ಕಂಪ್ಲೀಟ್ ಮಾಡೋಕ್ಕಾಗತ್ತಾ ಸ್ವಾಮಿ ಅನ್ನೋ ಮಟ್ಟಕ್ಕೆ ಕಾಣುತ್ತೆ.
ಓವರಾಲಾಗೆ ನಿಮ್ಮ ಮುಖಾಂತರ, ಸಮಸ್ತ ಆತ್ಮೀಯ ಕನ್ನಡಿಗರ ಮುಖಾಂತರ ರಾಕಿಂಗ್ ಸ್ಟಾರ್ ಅವರಿಗೆ ಬರ್ತಡೆಯ ಶುಭಾಶಯಗಳನ್ನ ಹೇಳುತ್ತಾ ಇದೇ ರೀತಿ ಪ್ರಯತ್ನ ಮಾಡ್ತಾ ಇರ್ರಿ. ಒಂದು ನಿಜವಾಗ್ಲೂ ಒಂದು ಕುತೂಹಲದ ಒಂದು ಉಲ್ಕೆನೆ ನಮ್ಮ ಮೇಲೆ ಮೂಡೋದಕ್ಕೆ ಶುರುವಾಯಿತು. ಕಳೆದ ದಿನ ಅಂದರೆ ಎರಡು ದಿವಸದಿಂದ ಎಲ್ಲ ಕಡೆ ಬ್ಯಾನರು, ಬಂಟಿಂಗ್ಸು ಅಥವಾ ದೊಡ್ಡ ದೊಡ್ಡ ಹೋಲ್ಡಿಂಗ್ಸು ಮತ್ತು ಮೆಟ್ರೋದಲ್ಲಿ ಒಂದು ಬರ್ತಡೇ ವಿಶು ಇದೆಲ್ಲ ದಾಖಲೆ. ಈಗ ಟೀಸರ್ ಕೂಡ ದಾಖಲೆ ಮಾಡುತ್ತೆ. ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅದು ಯಾವ ಮಟ್ಟಕ್ಕೆ ವ್ಯೂಸ್ ಆಗುತ್ತೆ ನಾವಂತೂ ಎದುರು ನೋಡ್ತಾ ಇದ್ದೀವಿ. ನೀವೇನಂತೀರಾ ಆತ್ಮೀಯ ಕನ್ನಡಿಗರೇ? ಕನ್ನಡ ಸಿನಿಮಾನ ಉಳಿಸೋಣ, ಬೆಳೆಸೋಣ, ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಂಡಾಡೋಣ. ಏನಂತೀರಾ?